ಈ ದೀರ್ಘಾವಧಿಯ ಗುರಿಯನ್ನು ಹೊಂದಬೇಕಾದ್ರೆ ನಮಗೆ ಬೇಕಾಗಿರೋದು ಸ್ವಯಂ ಪ್ರೇರಣೆ ಮತ್ತೆ ಬದ್ಧತೆ. ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ಗುರಿಯ ಪ್ರಯಾಣವನ್ನ ಪ್ರಾರಂಭಿಸಿದಾಗ ಹಿನ್ನಡೆಗಳಿರತ್ತೆ, ಗೊಂದಲಗಳಿರತ್ತೆ ಹಾಗೂ ಅಡಚಣೆಗಳು ಬಹಳಷ್ಟು ಇರತ್ತೆ. ಅಂಥ ಸಂದರ್ಭದಲ್ಲಿ ನಮ್ಮನ್ನ ನಾವು ಕುಗ್ಗಿಸ್ಕೊಳ್ಳೋದು ಕೂಡ ಸಹಜನೇ ಆಗಿರತ್ತೆ. ಆ ಸಮಯದಲ್ಲಿ ನಮಗೆ ನಾವು ಹೇಳ್ಕೊಳ್ಬೇಕಾದಂಥದ್ದು ವಿಚಾರ, ನಾನು ಯಾಕೆ ಈ ಗುರಿಯನ್ನ ಪ್ರಾರಂಭಿಸಿದೆ, ನನಗೆ ಯಾಕೆ ಇದು ಮುಖ್ಯ ಅನ್ನೋದು. ಅದನ್ನ ನಮಗೆ ನಾವು ಅವಾಗವಾಗ ಹೇಳ್ಕೊಳ್ತಾ ಇದ್ರೆ ನಮಗೆ ಎಂಥ ಸವಾಲು ನಮ್ಮ ಎದುರಿಗೆ ಬಂದ್ರೂ ಕೂಡ ನಮ್ಮನ್ನ ನಮ್ಮ ಎದುರಿಗೆ ಕಾಣಿಸ್ತಾ ಇರುವಂಥ ಒಂದು ಅಂಶ ಕೇವಲ ನಮ್ಮ ಗುರಿಯಾಗಿರುತ್ತೆ ಹೊರತು ಇನ್ಯಾವ ಸವಾಲುಗಳು ಕೂಡ ನಮ್ಮನ್ನ ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸ್ವಯಂ ಪ್ರೇರಣೆ ಹಾಗೂ ಬದ್ಧತೆಯಿಂದ ಇದ್ದು ನಮ್ಮ ಗುರಿಗಳೆಡೆ ಹೋಗೋಣ ಅಂತ ನಾನು ಆಶಿಸ್ತೀನಿ.